ಒಂದ್ ಕಡೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಸರ್ವೆಯನ್ನ ಮಾಡಿಸ್ತಾ ಇದೆ, ಮತ್ತೊಂದ್ ಕಡೆ ವಿಪಕ್ಷಗಳು ಈ ಸರ್ವೆ ಒಂದು ರೀತಿಯಾಗಿ ನಾಟಕ, ಕೋಟಿ ಕೋಟಿ ಹಣವನ್ನ ಪೋಲ್ ಮಾಡ್ತಾ ಇದ್ದಾರೆ ಅಂತೇಳಿ ಮೊನ್ನೆ ಮೊನ್ನೆ ಅಷ್ಟೇ ಅದಕ್ಕೆ ಸಂಬಂಧಪಟ್ಟಂತ ಪೋಸ್ಟ್ಗಳನ್ನ ಬಿಜೆಪಿ ಜೆಡಿಎಸ್ ಹಾಕಿತ್ತು. ಮತ್ತೊಂದ್ ಕಡೆ ಒಳ ಮೀಸಲಾತಿ ಸರ್ವೆ ಸ್ಟಿಕ್ಕರ್ಗೆ ಕೋಟಿ ಕೋಟಿ ಖರ್ಚು ಮಾಡ್ತಾ ಇದೆ ಸರ್ಕಾರ. ಸಿಬ್ಬಂದಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ತೆರಿಗೆ ಹಣ ಪೋಲಾಗ್ತಾ ಇದೆ. ನುಂಗ್ ನೀರು ಕುಡಿತಾ ಇದ್ದಾರೆ BBMP ಅಧಿಕಾರಿಗಳು. ಸಮೀಕ್ಷೆಗೆ ಖರ್ಚು ಮಾಡಿದಂತ ಹಣ ಇದೆಯಲ್ಲ, ಅದು ಕೋಟಿ ಕೋಟಿಯಲ್ಲಿದೆ. Ashwaveega News ಬಿಚ್ಚಿಡ್ತಾ ಇದೆ ಸಂಪೂರ್ಣವಾದಂತ ಡೀಟೇಲ್ಸ್. ಎಷ್ಟು ಖರ್ಚು ಮಾಡಿದೆ ಅನ್ನುವಂತ ಇಂಚಿಂಚು ಮಾಹಿತಿಯನ್ನ ಕೊಡ್ತೀವಿ. ನೋಡಿ, ಏನು ಮಾಹಿತಿ ಪಡಿತಾ ಇಲ್ಲ. ಹೋಗ್ತಾರೆ, ಯಾರು ಇಲ್ವಾ ಅಂತ ನೋಡ್ತಾರೆ, ಸ್ಟಿಕ್ಕರ್ ಅಂಟಿಸ್ತಾರೆ, ಅಲ್ಲಿಂದ ಜೂಟ್ ಹಾಕ್ತಾರೆ ಅಧಿಕಾರಿಗಳು. ಇದೊಂಥರ ಡ್ರಾಮಾ ನಡೀತಾ ಇದೆ, ಡೋಂಗಿ ಸಮೀಕ್ಷೆ ಅಂತ ವಿಪಕ್ಷಗಳು ಟೀಕಿಸ್ತಾ ಇತ್ತು. ಮತ್ತೊಂದ್ ಕಡೆ ಸಾರ್ವಜನಿಕರ ತೆರಿಗೆ ಹಣವನ್ನ ನುಂಗಿ ನೀರು ಕುಡಿತಾ ಇದ್ದಾರೆ BBMP ಅಧಿಕಾರಿಗಳು. ನೀವು ಎಷ್ಟು ಹಣ ಅಂತ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಈಗ ಆಲ್ರೆಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಿಂದೆ ಸಮೀಕ್ಷೆ ಆಗಿತ್ತು, ಈಗ ಒಳ ಮೀಸಲಾತಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಅದು ನೆಟ್ಟಂಗ್ ಮಾಡ್ತಾ ಇಲ್ಲ. ಆಮೇಲೆ ಆ ಸ್ಟಿಕ್ಕರ್ ತೋರಿಸ್ತಾ ಇದೀವಿ ನೋಡಿ ನಾವು ನಿಮಗೆ, ನಿಮ್ಮನೆ ಹತ್ರನೂ ಹಾಕೋಗಿರ್ತಾರೆ, ಬಂದಿರಲ್ಲ, ಮಾಹಿತಿ ಕೇಳಿರಲ್ಲ, ಏನೂ ಇಲ್ಲ, ಬರ್ತಾರೆ, ಸ್ಟಿಕ್ಕರ್ ಅಂಟಿಸ್ತಾರೆ, ಹೋಗ್ತಾರೆ. ಆಮೇಲೆ ಕೇಳಿದ್ರೆ ಏನು ಮಾತಾಡೋದೇ ಇಲ್ಲ. ಮತ್ತೊಂದು ಕಡೆ ಕೇಳದಂಥ ಸಂದರ್ಭದಲ್ಲಿ ಧಮಕಿ ಬೇರೆ ಹಾಕಿದ್ರು, ಗೂಂಡಾಗಿರಿ ತೋರಿಸಿದ್ರು ಅಧಿಕಾರಿಗಳು. ಸರ್ವೆ ಸ್ಟಿಕ್ಕರ್ ಅನ್ನ ಅಂಟಿಸಲು ಮುಗಿಬಿದ್ದಿದ್ದು ಯಾಕೆ ಅಂತ ಗೊತ್ತಾ ನಿಮಗೆ? SC survey sticker ಅಂಟಿಸೋಕೆ 3 ಕೋಟಿ 60 ಲಕ್ಷ ರೂಪಾಯಿ ಖರ್ಚಾಗಿದೆ. ಒಳ ಮೀಸಲಾತಿ ಸರ್ವೆ ಹೆಸರಲ್ಲಿ ಜಾಗೃತಿಗೆ ಸುಮಾರು 49.59 ಕೋಟಿ ಖರ್ಚಾಗಿದೆ. 28 ವಿಧಾನಸಭಾ ಕ್ಷೇತ್ರದಲ್ಲಿ ಆಟೋ ಮೂಲಕ ಪ್ರಚಾರ ಮಾಡುವಂತ ಕೆಲಸ ಆಗ್ತಾ ಇದೆ. ಆಟೋ ಬಾಡಿಗೆಗೆ 7 ದಿನಕ್ಕೆ, ಒಂದು ವಾರಕ್ಕೆ 11,07,000 ಖರ್ಚು ಮಾಡಿದ್ದಾರೆ. 5 ಲಕ್ಷ ಭಿತ್ತಿಪತ್ರಕ್ಕೆ ಅಂತ 5 ಲಕ್ಷ ರೂಪಾಯಿ ಪಾಲಿಕೆ ಖರ್ಚು ಮಾಡಿದೆ. ಸಾಮಾಜಿಕ ಜಾಲತಾಣದಲ್ಲಿ SC survey ಪ್ರಚಾರಕ್ಕೆ 25 ಲಕ್ಷ, ಜಸ್ಟ್ 80 ಸೆಕೆಂಡ್ನ ಶಾರ್ಟ್ ಫಿಲ್ಮ್ಗೆ ಹೆಚ್ಚು ಕಡಿಮೆ 50 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ನೋಡಿ, ಇದ್ರ ಹಿಂದೆ ಇರುವಂತ ವಿಚಾರವನ್ನು ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. 3 ಕೋಟಿ 60 ಲಕ್ಷ ಸ್ಟಿಕ್ಕರ್ ಅಂಟಿಸೋಕೆ, ಆಮೇಲೆ ಇದೇ ಒಳ ಮೀಸಲಾತಿ ಸರ್ವೆಯ ಜಾಗೃತಿ ಮೂಡಿಸೋದಕ್ಕೆ 48 ಕೋಟಿ. ಆಟೋ ಮೂಲಕ ಪ್ರಚಾರ ಮಾಡ್ತಾ ಇದ್ದಾರೆ. ಆಟೋ ಹಿಂದೆಗಡೆ ಹಾಕಿರ್ತಾರಲ್ಲ, ಒಂದು ವಾರಕ್ಕೆ 11,07,000 ರೂಪಾಯಿ ಖರ್ಚಾಗಿದೆ. ಅದರ ಜೊತೆಗೆ 5 ಲಕ್ಷ ಭಿತ್ತಿ ಪತ್ರಕ್ಕೆ ಅಂತ 5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡೋದಕ್ಕೆ ಅದಕ್ಕೆ 25 ಲಕ್ಷ. ಹೀಗೆ ಒಟ್ಟು ಎಲ್ಲ ಸೇರಿದ್ರೆ 3 ಕೋಟಿ 60 ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಆಮೇಲೆ ಅದು ಕೂಡ ಕರೆಕ್ಟಾಗಿ ಮಾಡ್ತಾ ಇಲ್ಲ. ಯಾಕಂತಂದರೆ ಇನ್ಫ್ಯಾಕ್ಟ್ ಭಾಳಷ್ಟು ಜನ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಸ್ಟಿಕ್ಕರ್ ಅಂಟಿಸ್ತಾರೆ, ಹೋಗ್ತಾರೆ, ಆಮೇಲೆ ಯಾರಾದರೂ ಕೇಳಿದ್ರು ಕೂಡ ರೆಸ್ಪಾನ್ಸ್ ಮಾಡಲ್ಲ. ಯಾವ ಪುರುಷಾರ್ಥಕ್ಕಾಗಿ ಈ ಒಂದು ಸರ್ವೆ ಮಾಡ್ತಾ ಇದ್ದೀರಿ? ದುಡ್ಡು ನುಂಗೋದಕ್ಕ ಯಾಕೆ ಬೇಕು? ಮಾಡಿದ್ರೆ ಕರೆಕ್ಟಾಗಿ ಮಾಡಬೇಕು. JDS, BJP ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಕೂಡ ಪೋಸ್ಟ್ ಮಾಡಿತ್ತು. ಇದು ಡೋಂಗಿ ಸಮೀಕ್ಷೆ, ಸರ್ಕಾರದಿಂದ ಲೂಟಿ ಮಾಡೋದಕ್ಕೆ ಇದೊಂದು ನೆಪ, ಮಾಡೋದಿದ್ರೆ ನೆಟ್ಟಗೆ ಮಾಡಬೇಕು, ಯಾಕೆ ಈ ಥರ ಮಾಡಬೇಕು ಅಂತೇಳಿ ವಿಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬಿದ್ದಿತ್ತು. ಇನ್ನೊಂದು ಕಡೆ ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ತೋರಿಸ್ತಾ ಇದೀವಿ. ಒಂದು 80 ಸೆಕೆಂಡು ಅಂತ ಅಂದರೆ ಹೆಚ್ಚು ಕಡಿಮೆ 1-1.5 ನಿಮಿಷ ಒಂದು ಜಾಗೃತಿ ಮೂಡಿಸುವಂಥ ಒಂದು ಶಾರ್ಟ್ ಮೂವಿ ಇದೆ. ಅದಕ್ಕೂ ಕೂಡ ಇಲ್ಲಿ 50 ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಆಮೇಲೆ ಮಾಡ್ತಾ ಇರುವಂಥ ಸರ್ವೆ ಏನಿದೆ ಅದು ಕೂಡ ನೆಟ್ಟಗೆ ಮಾಡ್ತಾ ಇಲ್ಲ. ಮಹೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಹೇಶ್, ಒಂದ್ ಕಡೆ ಒಳ ಮೀಸಲಾತಿ ಸಮೀಕ್ಷೆಗೆ ಕೋಟಿ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ ಪೋಲ್ ಆಗ್ತಾ ಇದೆ, ಈ ಸರ್ವೆ ನೆಟ್ಟಗೆ ಆಗ್ತಾ ಇಲ್ಲ. ಅಂದ್ರೆ ಉದ್ದೇಶಪೂರ್ವಕವಾಗಿ ಬೇಕು ಅಂತಲೇ ಸುಖ ಸುಮ್ಮನೆ ಹೋಗ್ತಾರೆ, ಸ್ಟಿಕ್ಕರ್ ಅಂಟಿಸ್ತಾರೆ, ಬರ್ತಾರೆ, ಯಾವುದೇ ರೀತಿಯಾದಂಥ ಸರ್ವೆ ಮಾಡ್ತಾ ಇಲ್ಲ.
ಎಸ್ ಪ್ರಭು, ಈಗಾಗಲೇ ನೋಡಬಹುದು, ಎಲ್ಲೋ ಒಂದ್ ಕಡೆ ಕಳೆದ ಒಂದು ವಾರದಿಂದ ಕೂಡ ರಾಜ್ಯ ಹಾಗೂ ರಾಜಧಾನಿ ಬೆಂಗಳೂರಿನಲ್ಲಿ ಒಂದು ರೀತಿಯ ಒಳ ಮೀಸಲಾತಿ ಸಮೀಕ್ಷೆ ಸ್ಟಿಕ್ಕರ್ ಅಂಟಿಸೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಗೊಂದಲ ದೊಡ್ಡ ಮಟ್ಟದ ಸೃಷ್ಟಿಯಾಗಿತ್ತು. ಅಂದ್ರೆ ಏನ್ ಈ ಸ್ಟಿಕ್ಕರ್ಗಳು ಈ ರೀತಿ ಅಂಟಿಸ್ಕೊಂಡು ಹೋಗ್ತಾ ಇದ್ದಾರೆ, ಮನೆ ಮನೆಗೂ ಕೂಡ ಏನು ಪ್ರತಿ ಮನೆಗೂ ಕೂಡ ಅಂಟಿಸ್ಬೇಕಂತ ಕೂಡ ಏನೋ ಒಂದು BBMP ಆದೇಶ ಮಾಡಿತ್ತು. ಆ ಹಿನ್ನೆಲೆಯಲ್ಲಿ ಬೇಕಾಬಿಟ್ಟಿಯಾಗಿ ಒಂದು ರೀತಿಯಲ್ಲಿ ಮನೆ ಕಾಂಪೌಂಡ್ಗಳು ಇರ್ಬೇಕು, ಮನೆ ಪಕ್ಕ ನಿಂತಿರೋ ಗಾಡಿಗಳು ಇರ್ಬೇಕು, ಉದ್ದಕ್ಕೂ ಅಂಟಿಸ್ಕೊಂಡು ಅಂಟಿಸ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ಇದನ್ನು ಜಾಲ ಹಿಡಿದಂತಹ ಹೋದಂತಹ ನಮ್ಗೆ ನಿಜವಾಗ್ಲೂ ಕೂಡ ನಮಗೆ ಗೊತ್ತಾಗಿದ್ದು ಒಂದು ಸ್ಟಿಕ್ಕರ್ ಅಂಟಿಸೋದಕ್ಕೆ 5 ರೂಪಾಯಿ ಕೊಡ್ತಾರೆ ಅಂತ. ಅಂದ್ರೆ ಎಲ್ಲೋ ಒಂದ್ ಕಡೆ ಒಳ ಮೀಸಲಾತಿ ಹೆಸರಲ್ಲಿ ನಿಜವಾಗ್ಲೂ ಕೂಡ ಸರ್ಕಾರದ ಅಧಿಕಾರಿಗಳು, ಅಂದ್ರೆ BBMP ಅಧಿಕಾರಿಗಳು ಲೂಟಿ ಮಾಡ್ತಾ ಇದಾರ, ಏನು ಸರ್ಕಾರದ ತೆರಿಗೆ ಹಣ, ಸಾರ್ವಜನಿಕ ತೆರಿಗೆ ಹಣ ಈ ರೀತಿ ಲೂಟಿ ಮಾಡ್ತಾ ಇದ್ದಾರೆ ಅನ್ನೋ ಕೂಡ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಯಾಕಂದ್ರೆ ಒಳ ಮೀಸಲಾತಿಗೆ ಅಂತಾನೆ ಕೂಡ ಸರ್ಕಾರ ಸುಮಾರು ಒಂದು 5 ಕೋಟಿ ರಿಲೀಸ್ ಮಾಡಿದ್ರು. ಅದರಲ್ಲಿ 3 ಕೋಟಿ 60 ಲಕ್ಷ ಈಗ ಒಳ ಮೀಸಲಾತಿ ಸರ್ವೆಗೆ ಒಂದು ರೀತಿ ಬರ್ತಿರುವಂತದ್ದು. ಪ್ರಮುಖವಾಗಿ ಗಮನಿಸಬೇಕಾದ್ರೆ ನಿಜವಾಗ್ಲೂ ಕೂಡ ಬೆಂಗಳೂರಿನಲ್ಲಿ ಸುಮಾರು 35 ಲಕ್ಷ ಮನೆ ಇದೆ ಅಂತ ಕೂಡ BBMP ಈಗಾಗಲೇ ಹೇಳಿಕೆ ಕೊಟ್ಟಿರುವಂತದ್ದು. ಆ ಹಿನ್ನೆಲೆಯಲ್ಲಿ 35 ಲಕ್ಷ ಸ್ಟಿಕ್ಕರ್ ಹೊಡೆದಿರುವಂತದ್ದು. ಅಂದ್ರೆ ಒಂದು ಸ್ಟಿಕ್ಕರ್ಗೆ 2 ರೂಪಾಯಿ ಅಂತೆ ಸುಮಾರು 35 ಸ್ಟಿಕ್ಕರ್ಗೆ 70 ಲಕ್ಷ ಅಲ್ಲಾಯ್ತು. ಆಮೇಲೆ ಒಂದು ಸ್ಟಿಕ್ಕರ್ಗೆ ಏನು ಒಂದು ರೀತಿಯಲ್ಲಿ ಸೇವಾ ಶುಲ್ಕ 3,50,000 ಪ್ಲಸ್ GST ಇವೆಲ್ಲ ಸೇರಿ ಒಂದು ಸ್ಟಿಕ್ಕರ್ ಬೆಲೆ 2 ರೂಪಾಯಿ 47 ಪೈಸಾ. ಅಂದ್ರೆ ಸ್ಟಿಕ್ಕರ್ ಪ್ರಿಂಟ್ ಆಗಿ ಬರೋದಕ್ಕೆ. ಇನ್ನು ಸ್ಟಿಕ್ಕರ್ ಅಂಟಿಸೋದಕ್ಕೆ ಏನು ಒಂದು ಸ್ಟಿಕ್ಕರ್ ಅಂಟಿಸೋದಕ್ಕೆ ನಿಜವಾಗ್ಲೂ ಕೂಡ ಅವೆಲ್ಲ ಸೇರಿದ್ರು ಕೂಡ 7 ರೂಪಾಯಿ 47 ಪೈಸಾ ಆಗುತ್ತೆ. ಅಂದ್ರೆ ಒಂದು ಸ್ಟಿಕ್ಕರ್ ಅಂಟಿಸಿ ಪ್ರಿಂಟ್ ಆಗಿ ಅಂಟಿಸೋದಕ್ಕೆ 7 ರೂಪಾಯಿ 47 ಪೈಸಾ ಅಂದ್ರೆ ತೆರಿಗೆ ಹಣನ ಇದು ಏನು ಬೇರೆ ಏನನ್ನ BBMP ಅಧಿಕಾರಿಗಳ ಮನೆ ಹಣನ ಅಂತ ಕೂಡ ಪ್ರಶ್ನೆ ಉದ್ಭವ ಆಗ್ತಿರೋದು. ಯಾಕಂದ್ರೆ ಸುಮಾರು ಬರೇ ಸ್ಟಿಕ್ಕರ್ಗಂತಾನೆ 86 ಲಕ್ಷ 73 ಲಕ್ಷ 86,73,000 ಖರ್ಚು ಮಾಡಿರುವಂತದ್ದು. ಇನ್ನು ಉಳಿದಂತೆ 2 ಶಾರ್ಟ್ ಫಿಲ್ಮ್ ಮಾಡೋದಕ್ಕೆ, ಅಂದ್ರೆ ಒಂದು 60 ಸೆಕೆಂಡ್ ಇನ್ನೊಂದು 80 ಸೆಕೆಂಡ್ ಶಾರ್ಟ್ ಫಿಲ್ಮ್ ಮಾಡೋದಕ್ಕೆ ಸುಮಾರು 49,59,000 ಖರ್ಚು ಮಾಡಿರುವಂತದ್ದು. ಇದನ್ನು ಕೂಡ ಕೇವಲ ಏನೋ ಬರೇ ಒಂದು 60 ಸೆಕೆಂಡ್ 80 ಸೆಕೆಂಡ್ ಅಂದ್ರೆ ಒಂದು ನಿಮಿಷ 2 ನಿಮಿಷ ಶಾರ್ಟ್ ಫಿಲ್ಮ್ ಇಷ್ಟೊಂದು ದುಡ್ಡು ದುಂದಿ ವೆಚ್ಚ ಅಂತಾನು ಕೂಡ ಈಗಾಗಲೇ ಸಾರ್ವಜನಿಕ ದೊಡ್ಡ ಮಟ್ಟದ ಆರೋಪ ಮಾಡ್ತಾ ಇರುವಂತದ್ದು. ಇನ್ನು ಉಳಿದಂತೆ ಭಿತ್ತಿಪತ್ರ ಆಗಿರೋದು ಆಟೋದಲ್ಲಿ ಪ್ರತಿ ವಾರ್ಡ್ಗೂ ಒಂದೊಂದು ಆಟೋ, ಅಲ್ಲಿ ಏನೋ ಒಂದು ಬೀದಿ ನಾಟಕ, ಅದು ಆಟೋದಲ್ಲಿ ಪ್ರಚಾರ ಮಾಡೋದಕ್ಕೆ ಅಂತಲೂ ಕೂಡ ಅಲ್ಲೂ ಕೂಡ ಸುಮಾರು ಒಂದು 60ರಿಂದ 70 ಲಕ್ಷ ಖರ್ಚು ಮಾಡಿದ್ರು. ಒಟ್ಟು ಏನು 3 ಕೋಟಿ 60 ಲಕ್ಷ ಖರ್ಚು ಮಾಡಿರೋದು ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ಸಾರ್ವಜನಿಕ ತೆರಿಗೆ ಹಣದ ದುಂದು ವೆಚ್ಚ ಮಾಡಿದ್ರು ಕೂಡ ಈಗಾಗಲೇ ವಿಪಕ್ಷಗಳು ಆರೋಪ ಮಾಡಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ ಏನೋ ಒಂದು ಒಳ ಮೀಸಲಾತಿಗೆ ಏನು ವಿಪಕ್ಷಗಳು ಈಗಾಗಲೇ ಆರೋಪ ಮಾಡ್ತಿರೋದು, ಇದೆಲ್ಲ ಕಾಟಾಚಾರದ ಒಳ ಮೀಸಲಾತಿ ಸರ್ಕಾರ ಸರಿಯಾಗಿ BBMP ಮಾಡ್ತಾ ಇಲ್ಲ, ಸುಮ್ಮನೆ ಒಬ್ಬರು ಚಿಕ್ಕ ಅಂಟಿಸ್ಕೊಂಡ್ ಬರ್ತಾರೆ ಅಂತ ಕೂಡ ಆರೋಪ ಕೇಳಿ ಬರ್ತಾ ಇರೋದು. ಈ ಆರೋಪಕ್ಕೆ ತಕ್ಕಂತೆ ಏನು ಬಿಜೆಪಿ ಹಾಗೂ ಜೆಡಿಎಸ್ ಆರೋಪ ಮಾಡಿತ್ತು, ಸುಮ್ಮನೆ ಹಣ ಮಾಡೋದಕ್ಕೆ ಇದು ಅಂತ, ಅದಕ್ಕೆ ತಕ್ಕಂತೆ ಇವತ್ತು ದಾಖಲೆಗಳು ನಿಮ್ಮ 5 ನಿಮಿಷದಲ್ಲಿ ಪ್ರಸಾರ ಆಗ್ತಿರುವಂತದ್ದು.
ಮಹೇಶ್, ಇನ್ನೊಂದು ವಿಚಾರ ಏನಂತಂದ್ರೆ, ಈಗ ಓಕೆ ಖರ್ಚು ಮಾಡ್ತಾ ಇದ್ದಾವೆ, ಬಟ್ ಅಟ್ಲೀಸ್ಟ್ ಸರ್ವೆ ಆದರೂ ವೈಜ್ಞಾನಿಕವಾಗಿ ನಡಿಬೇಕಲ್ಲ. ಈಗ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ, ಮನೆಯಿಂದ ಹೊರಗಡೆ ಬಂದು ನೋಡ್ತಾರೆ, ಇದೇನು ಸ್ಟಿಕ್ಕರ್ ಅಂಟಿಸಿದ್ದಾರೆ, ಈಗ ಹೋಗಬೇಕು, ಕೇಳಬೇಕು, ಮಾಹಿತಿ ಪಡಿಬೇಕು ಅಂತೇಳಿ ಒಂದಷ್ಟು ಅದಕ್ಕೆ ಆದಂಥ ಪ್ರೊಸೀಜರ್ ಇದೆ, ಅದು ಯಾವುದು ಕೂಡ ಆಗ್ತಾ ಇಲ್ಲ. ಯಾಕೆ ಕಳ್ಳಾಟ ಆಡ್ತಾ ಇದ್ದಾರೆ ಯಾಕೆ ಅಂತ?
ಅಂದ್ರೆ ಈಗಾಗಲೇ BBMP ವ್ಯಾಪ್ತಿಯಲ್ಲಿ ಸುಮಾರು 75% ಸರ್ವೆ ಆಗಿರೋದು ಪ್ರಭು. ಯಾಕಂದ್ರೆ ಕಳೆದ ಮೇ ತಿಂಗಳು 5ನೇ ತಾರೀಕು ಸರ್ಕಾರ, ರಾಜ್ಯ ಸರ್ಕಾರ ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿ ಸರ್ವೆ ಮಾಡಬೇಕು ಅಂತ ಕೂಡ ಆದೇಶ ಕೊಟ್ಟಿತ್ತು. ಸ್ಥಳೀಯ ಸಂಸ್ಥೆಗಳು ಒಳ ಮೀಸಲಾತಿ ಸರ್ವೆ ಮಾಡಬೇಕು, ಸರ್ವೆ ಮಾಡಿ ಕೇವಲ ಒಂದು ತಿಂಗಳ ರಿಪೋರ್ಟ್ ಕೊಡಬೇಕು ಅಂತ. ಈಗಾಗಲೇ 2 ತಿಂಗಳಾಗಿದೆ, 2 ತಿಂಗಳಾಗಿದ್ರು ಕೂಡ ಕೇವಲ 75% ಆಗಿರುವಂತದ್ದು. ತದನಂತರ ಏನು 75% ಏನು ಸರ್ಕಾರಕ್ಕೆ ವರದಿ ಒಪ್ಪಿಸ್ತಾರೆ, ವರದಿ ಒಪ್ಪಿಸಿದಾಗ ಎಲ್ಲೋ ಒಂದ್ ಕಡೆ ಒಳ ಮೀಸಲಾತಿ ಒಳಪಂಗಡಗಳು ಅಂದ್ರೆ SC ಬರುವಂತ ಒಳಪಂಗಡಗಳು ಕಡಿಮೆ ಆಗಿದೆ, ಎಲ್ಲೋ ಒಂದ್ ಕಡೆ ಜನ ಹೇಳ್ಕೊಳ್ಳಿಕ್ಕೆ ಹಿಂಜರಿಕೆ ಮಾಡ್ತಾ ಇದ್ದಾರೆ ಅಂತ ಕೂಡ ಒಂದ್ ರೀತಿಯಲ್ಲಿ ಸರ್ಕಾರ ಯೋಚನೆ ಮಾಡಿದಾಗ ಏನೋ ಒಂದು ಸಮಿತಿ ಒಂದು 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 ಐಡಿಯಾ ಕೊಟ್ಟಿದ್ದು. ಅಂದ್ರೆ ಏನು ಮನೆ ಮನೆಗೆ ಹೋಗೋ ಸ್ಟಿಕ್ಕರ್ ಅಂಟಿಸಿ, ಸ್ಟಿಕ್ಕರ್ ಅಲ್ಲಿ ಯಾರು ಹೇಳ್ಕೊಳಕ್ಕಾಗದೇ ಇರೋರು ಅವ್ರು ಸ್ಕ್ಯಾನ್ ಮಾಡ್ಬಿಟ್ಟು ಅದರಲ್ಲಿ ಏನು ಅವರ ಜಾತಿ ಯಾವ್ದು ಅಂತಾನು ಕೂಡ ಒಂದು ಅಪ್ಲೋಡ್ ಮಾಡ್ಬೋದು ಅಂತ. ಆ ಹಿನ್ನೆಲೆಯಲ್ಲಿ ಈಗ ಸ್ಟಿಕ್ಕರ್ ಅನ್ಸಕ್ ಮುಂದಾಗಿರುವಂತದ್ದು. ಅಂದ್ರೆ ಈಗ ಸ್ಟಿಕ್ಕರ್ ಅಲ್ಲೇ ಒಂದ್ ರೀತಿಯಲ್ಲಿ ದುಡ್ಡು ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಅಥವಾ ಏನೋ ಒಂದು ನಮ್ಮ ಆಶಾ ಕಾರ್ಯಕರ್ತರಾಗಿರ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇದನ್ನೇ ಲಾಭ ಮಾಡ್ಕೊಂಡಿದ್ದಾರೆ. ಎಲ್ಲೋ ಒಂದ್ ಕಡೆ ಬೇಕಾಬಿಟ್ಟಿಯಾಗಿ ಸ್ಟಿಕ್ಕರ್ ಅಂಟ್ಕೊಂಡು ಹೋಗ್ತಾ ಇರೋದು, ಕಾಟಾಚಾರ ಕಂಡಿಸ್ತಾ ಇರೋದು, ಯಾವ್ದು ಕೂಡ ಸರ್ವೆ ಮಾಡ್ತಿಲ್ಲ ಅಂತ ಕೂಡ ಜನ ಈಗಾಗಲೇ ಕೆಲವರು ಹೇಳ್ಬಿಟ್ಟು ಕೊಡ್ತಾ ಇರುವಂತದ್ದು. ಮನೆ ಮನೆಗೆ ಹೋಗಿ ಏನು ಉಟ್ಕೊಂಡು ಕೇಳಬೇಕಾಯ್ತು, ಆದ್ರೆ ಇವ್ರು ಮನೆ ಮನೆಗೆ ಹೋಗಿಲ್ಲ, ಬರೇ ಸ್ಟಿಕ್ಕರ್ ಅಂಟ್ಬಿಟ್ಟು ನಾವು ಮನೆ ಮನೆಗೆ ಹೋಗಿದೀವಿ ಅಂದ್ಬಿಟ್ಟು ಅಧಿಕಾರಿಗಳ ಕೈಲಿ ಹೇಳ್ತಾ ಇರುವಂತದ್ದು Prabhu.
Okay, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಆಮೇಲೆ ಎಲ್ಲ ಒಂದು ಕಡೆ SC survey ಹೆಸರಲ್ಲಿ ಲೂಟಿ ನಡೀತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕೆ ಮುಗಿಬಿದ್ದಿದ್ದಾರೆ ಅಧಿಕಾರಿಗಳು, BBMPಯ ಸಿಬ್ಬಂದಿಗಳು ಅಂತ ಅಂದರೆ, ಒಳ ಮೀಸಲಾತಿ ಸರ್ವೆ ಸ್ಟಿಕ್ಕರ್ಗೆ ಕೋಟಿ ಕೋಟಿ ರೂಪಾಯಿ ಖರ್ಚನ್ನು ಮಾಡ್ತಾ ಇದ್ದಾರೆ. 3 ಕೋಟಿ 60 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಆಯ್ತು, ಈಗ ಖರ್ಚು ಮಾಡಲಿ, ಸಮಸ್ಯೆ ಅದಲ್ಲ. ಖರ್ಚು ಮಾಡಿದ್ರೂ ಕೂಡ ಅದಕ್ಕೆ ತಕ್ಕ ಕೆಲಸ ಆಗಬೇಕಲ್ಲ, ಹೋಗಬೇಕು, ಮಾಹಿತಿ ಪಡ್ಕೊಳ್ಬೇಕು. ಈಗ ಸರ್ವೆ ಉದ್ದೇಶ ಏನು? ಆ ಉದ್ದೇಶ ಇಲ್ಲಿ ಇದ್ದಂಗೆ ಕಾಣಿಸ್ತಾ ಇಲ್ಲ. ಹೋದರೆ ಚೀಟಿ ಅಂಟಿಸಿದ್ರೆ ದುಡ್ಡು ಬರುತ್ತೆ, ಸೊ ದುಡ್ಡು ತಗೊಳ್ಬೋದು, ಬರ್ಬೋದು ಅಷ್ಟೇ. ಆಮೇಲೆ ಇಲ್ಲಿ ಸಾರ್ವಜನಿಕರ ತೆರಿಗೆ ಹಣ ಏನಿದೆ ಅದು ದೊಡ್ಡ ಮಟ್ಟದಲ್ಲಿ ಪೋಲಾಗ್ತಿರೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂತಂದರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಆಮೇಲೆ ಆಟೋಗಳ ಮೂಲಕ, ಅದರ ಜೊತೆಗೆ ಒಂದು ಶಾರ್ಟ್ ಮೂವಿ ಮಾಡೋದ್ರ ಮೂಲಕ, ಶಾರ್ಟ್ ಫಿಲ್ಮ್ನಲ್ಲಿ ಜಾಗೃತಿ ಮೂಡಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. ಆದರೆ ಅದು ಯಾವುದೂ ಕೂಡ ವಿಪಕ್ಷಗಳು ಹೇಳುವಂಥ ರೀತಿಯಲ್ಲಿ ವೈಜ್ಞಾನಿಕವಾಗಿ ನಡೀತಾ ಇಲ್ಲ, ಒಂದು ರೀತಿ ಅವೈಜ್ಞಾನಿಕವಾಗಿ ನಡೀತಾ ಇದೆ. ಕೇವಲ ಅದರ ಉದ್ದೇಶ ಏನು? ಸರ್ವೆ, ಈಗ ಒಂದು ಸರ್ವೆ ಮಾಡಬೇಕಂತಂದರೆ ಅದಕ್ಕೆ ಆದಂಥ ಒಂದಷ್ಟು ಪ್ರೊಸೀಜರ್ಗಳಿರುತ್ತೆ, ಆ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು, ಹೋಗಬೇಕು, ಎಲ್ಲ ವಿಚಾರ. ಯಾಕಂದರೆ ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಆವಾಗ ಪ್ರತಿ ಮನೆಗೂ ಹೋಗಿ ಸರ್ವೆ ಮಾಡಿ ಆ ನಂತರದಲ್ಲಿ ಈ ಮಟ್ಟದ ಖರ್ಚು ಮಾಡಿದ್ರೆ ಏನು ತೊಂದರೆ ಇಲ್ಲ. ಆದರೆ ಸುಖ ಸುಮ್ಮನೆ ಸರ್ವೆಯ ಹೆಸರಲ್ಲಿ ಯಾಕೆ ಲೂಟಿ ಮಾಡ್ತಾ ಇದ್ದಾರೆ? ಇದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇರುವಂಥ ಮಾತುಗಳು.